ಗಂಗಾವತಿ ನಗರದ ಮೂವತ್ತೈದು ವಾರ್ಡ್ಗಳಲ್ಲಿ ಸೊಳ್ಳೆಯ ಹಾವಳಿ ಹೆಚ್ಚಾಗಿರುವ ಕುರಿತು ಜಮೀತೆ ಉಲ್ಮಾ ಹೇ ಹಿಂದ್ ಮೊಹಮ್ಮದ್ ಅಲ್ತಾಫ್ ಹುಸೇನ್ ಬಿಚ್ ಕತ್ತಿ ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ ಗಂಗಾವತಿ ಸಮಾಜ ಸೇವಕರು ನಗರಸಭೆ ಕಮಿಷನರಿಗೆ ಮತ್ತು ನಗರಸಭೆಯ ಅಧ್ಯಕ್ಷರಿಗೆ ಬೇಸಿಗೆ ಹೆಚ್ಚಾಗಿರುವುದರಿಂದ ಸೊಳ್ಳೆಯ ಹಾವಳಿ ಹೆಚ್ಚಾಗಿದೆ. ಸಾರ್ವಜನಿಕರಿಗೆ ಆರೋಗ್ಯಕ್ಕೆ ಹಾನಿ ಹೆಚ್ಚಾಗುತ್ತಿದ್ದು, ವೈರಲ್ ಫೀವರ್ ಹಾಗೂ ಡೆಂಗ್ಯೂ ಜ್ವರ ಪ್ರಕರಣಗಳು ಹೆಚ್ಚಾಗಿ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಇರುವುದು ಕಂಡುಬಂದಿರುವ ಉದ್ದೇಶದಿಂದಾಗಿ ಅರ್ಬನ್ ಒಂದು ಮತ್ತು ಅರ್ಬನ್ ಎರಡು ವ್ಯಾಪ್ತಿಗೆ ಬರುವಂತಹ ನಗರದ ಮೂವತ್ತೈದು ವಾರ್ಡ್ಗಳಲ್ಲಿ ಮುಖ್ಯವಾಗಿ ಸ್ಲಂ ವಾರ್ಡುಗಳಾದ ಬೆಂಡೇರವಾಡಿ, ವಕೀಲ ಗೇಟ್, ಮೆಹಬೂಬ್ ನಗರ, ಅಂಗಡಿ ಸಂಗಣ್ಣ ಕ್ಯಾಂಪ್, ಪಂಪಾನಗರ, ಕಿಲ್ಲಾ ಏರಿಯಾ, ಲಿಂಗರಾಜ್ ಕ್ಯಾಂಪ್, ಇಸ್ಲಾಂಪುರ್, ಬನ್ನಿಗಿಡ ಕ್ಯಾಂಪ್, ಅಮರ ಭಗತ್ ಸಿಂಗ್ ನಗರ, ಇಂದಿರಾನಗರ, ಉಪ್ಪಿನಮಾಳಿ ಕ್ಯಾಂಪ್ ಮತ್ತು Gundamma camp, Gandhinagar, Ambedkar Nagar, H R S colony, Harijana ward, July Nagar, Muchchiger ಓಣಿ, ಪಿಂಜಾರ್ ಓಣಿ, ಹಿರೇಜಂತಕಲ್ ಹಾಗೂ ಲಂಬಾಣಿ ತಾಂಡ ಹಾಗೆ ಇನ್ನುಳಿದ ಪ್ರದೇಶಗಳಲ್ಲಿ ಸೊಳ್ಳೆ ನಿರೋಧಕ ಔಷಧಿಗಳನ್ನು ಸಿಂಪಡಿಸುವ ಕೆಲಸ ಆಗಬೇಕೆಂದು ನಗರಸಭೆಯಲ್ಲಿ ಮನವಿಯನ್ನ ಮಾಡುತ್ತಿದ್ದೇನೆ.